ಮ್ಯಾಕೆ ನಮ್ದು ಮ್ಯಾಕೆಲ್ಲ ಕಾಣ್ತಿಲ್ಲ.
ಮ್ಯಾಕೆ ಎಲ್ಲಿತ್ತು?
ದಯವಿಟ್ಟು ಯಾವ ಕಡೆ ಮ್ಯಾಕೆ ಸಿಕ್ಬಿಟ್ಟೆ ತಂದು ತಿಕ್ಬಿಡ್ರಿ.
ಅಣು ಅಣು
ಏನು
ನಂದು ನೋಡ್ದ?
ಆ
ಇವತ್ತು ಆರ್ ಸಿ ಬಿ ಮತ್ತೆ ಚೆನ್ನೈ ಯಾರು ಗೆಲ್ತಾರೆ?
R C B.
R C B. ಎಷ್ಟು ಅಭಿಮಾನ ಇದೆ ಆರ್ ಸಿ ಬಿ ಮೇಲೆ?
ಸಾವಿರ ಸತಿ ಸೋತ್ರು ಆರ್ ಸಿ ಬಿನೇ ನಮ್ದು.
ಕೆಂಪು ಬಣ್ಣದ ಬಾವುಟ ಎತ್ತು ಪ್ರತಿ ವರ್ಷ ಸತತ ಸೋತು, ನಿಯತ್ತಿನ ಬಗ್ಗೆ ನಿಮ್ಗೇನು ಗೊತ್ತು, ಫೋರ್ಸ್ಫುಲ್ ಆಗಿ ಸರಿಯಲ್ಲ ನಾವಿಲ್ಲಿ ಬಂದು, ಬೀದಿ ಮಕ್ಳಿಗೆಲ್ಲ ಹೇಳೋದು ಒಂದೇ.
ಇಸ್ಕೊಂತ ತಲೆಗೆಡ್ಸ್ಕೊಬೇಡ. ಹಾ, ಮೊದಲೇ ತಿನ್ಬಿಟ್ಟವ್ರ?
ಅಲ್ಲಿ ಆಗಲಿ ಕೊಟ್ಟು ನಿಧಾನ ಹೋಗಪ್ಪ ಪುಟ್ಟ. ಇನ್ನ ಎಲ್ಲ ಮಕ್ಕಳು ನಿಮ್ಮ ಮಕ್ಕಳು ಇನ್ನ ಇಲ್ಲ ಹುಡುಗರು.
ಮಕ್ಕಳು ಅಲ್ಲ ಕಣೋ, ಮಕ್ಕಳು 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 ನೀನ್ ಫಸ್ಟ್ ನಾಲ್ಗೆ ತಿಕ್ ಫಸ್ಟು.
ಮಕ್ಕಳು ಮಕ್ಕಳು. ತಿಕ್ತೀನಿ, ಡೈಲಿ ತಿಕ್ತೀನಿ. ನಾಳೆಗೆ ಹಂಗೆ
ಹಾ
ಅದಕ್ಕೆ ಒಂದ ಸೀಲ್ ಆಗ್ಬೇಕು. ಆ ಸೀಲ್ ಆಗ್ಬಿಟ್ಟು ಮಾತಾಡಿ.
ಸ್ನೇಹಿತರೆ, ನಮ್ಮ ಗಜ ಇವತ್ತು ಫುಲ್ಲು ಪ್ರಸಾದನ ಇಟ್ಕೊಂಡು ಹೋಗೋ ಬರೋ ಎಲ್ಲರಿಗೂ ಪ್ರಸಾದ ಕೊಡ್ತಿದ್ದಾನೆ. ಗಜ ಯಾರೋ ಬತ್ತವ್ರೆ.
ಯಾನ
ಬರ್ತಾರೆ ಬರ್ತಾರಂತೆ, ತಗೊಂಬಿಡಬಿಡಿ.
ಏನಿಲ್ಲ, ಫಸ್ಟ್ ತಗೊಂಡೋಗ್ಬಿಡಿ.
ಹಂಗೆ ಅಲ್ಲಿ ತಿನ್ಕೊಂಡೋಗಿ ಇನ್ನೊಂದ್ಸತಿ ಬನ್ನಿ. ಪ್ರತಿ ಶನಿವಾರ ಆದರೆ ನಮ್ಮ ಆಶ್ರಮದ ಆಚೆ ಶ್ರೀ ಶ್ರೀ ಧರ್ಮಶನೇಶ್ವರ ಸ್ವಾಮಿಯ ಪ್ರಸಾದವನ್ನು ಪ್ರತಿಯೊಬ್ಬರಿಗೂ ಕೊಡ್ತೀವಿ. ಅದರಲ್ಲಿ ವಿಶೇಷವಾಗಿ ಇವತ್ತು ಚಿತ್ರಾನ್ನ, ಮೊಸರನ್ನ, ಹೆಸರು ಕಾಳು ಕೊಡ್ತಿದ್ದೀವಿ.
ಮೊಸರನ್ನ, ಹೆಸರು ಕಾಳು ಇದೆ, ದಯವಿಟ್ಟು ಎಲ್ಲ ಬನ್ನಿ, ಸಣ್ಣ ಶನಿವಾರ ಬನ್ನಿ.
ಸೊ
ಪ್ರತಿ ಶನಿವಾರ ಇಲ್ಲೇ ಪ್ರಸಾದ ಸಿಗುತ್ತೆ.
ಹ್ಞೂ
ಬೇಗ ಡೈಲಿ ಬಂದ್ರೆ ಸಿಗುತ್ತೆ.
ಏನನ್ಸುತ್ತೆ ನಿಮಗೆ?
ನಮಗೆ ಫುಲ್ ಖುಷಿ ಅನ್ನುತ್ತೆ, ಯಾಕಂದ್ರೆ ಒಳಗಡೆನೂ ಅನ್ನದಾನ ಫ್ರೀಯಾಗಿ ನಡೀತದೆ, ಹೊರಗಡೆನೂ ಅದೇ ತರ ಫ್ರೀಯಾಗಿ ನಡೀತದೆ.
ಫ್ರೀಯಾಗಿ ನಡೀತಿದೆ. ಪ್ರತಿ ಶನಿವಾರ ನೀವೇ ಕೊಡೋದು?
ಪ್ರತಿ ಶನಿವಾರನು.
ಪ್ರತಿ ಶನಿವಾರ
ಯಾರು ಊಟ ಇಲ್ಲ ಅಂತ ಮಿಸ್ಲೇ ಬೇಕು. ಇಲ್ಲೂ ಸಾಲದಿಲ್ಲ ಅಂದ್ರೆ ಒಳಗಡೆ ಊಟ ಮಾಡ್ಕೊಂಡು ಹೋಗ್ಬೋದು.
ಓಕೆ, ಎಷ್ಟೊತ್ತಾಗುತ್ತೆ ಇದು ಖಾಲಿ ಆಗಕ್ಕೆ?
ಇದು ಮೂರು ಗಂಟೆಗೆ ಇರುತ್ತೆ.
ಮೂರು ಗಂಟೆವರೆಗೂ.
ಬೆಳಗ್ಗೆ ಹತ್ತು ಗಂಟೆಗೆ ಸ್ಟಾರ್ಟ್ ಆದ್ರೆ ಮಧ್ಯಾಹ್ನ ಮೂರು ಗಂಟೆಗೆ ಇರ್ತದೆ.
ಹಾಂ ಇದು ಪ್ರತಿ ಶನಿವಾರ ಆಚೆಗಡೆ?
ಹೌದು.
ಪ್ರತಿ ಪ್ರತಿನಿತ್ಯ ಒಳಗಡೆ.
ಒಳಗಡೆ.
ಹ್ಮ್.
ಈಗ ತಗೊಂಡು ಹಾಕೋಣ ಫಸ್ಟ್.
ಹಾ ಸರಿ, ನೀ ಏನ್ ಅವರು ಆಮೇಲೆ ಕೊಡಿಸ್ತೀನಿ ಅಂತ ಹೇಳಿದೀನಿ.
ಗಜ ಅವ್ರು ತಿಂದ್ರ ಫಸ್ಟು? ಆಮೇಲೆ ಹಸ್ಕೊಂಡಿರಲ್ಲ ಅವರು.
ಅವ್ರು ಹಸ್ಕೊಂಡು ಇದಾಗದಲ್ಲ.
ಗಾಡಿ
ಅಣ್ಣ, ಪ್ರಸಾದ ಪ್ರಸಾದ ತಗೋಣ ಅಣ್ಣ.
ಆಹಾ, ಎಷ್ಟು ಆರ್ದ್ರತೆಯಿಂದ ನಮಸ್ಕರಿಸ್ತಾ ಇದ್ದಾನೆ. ಇವತ್ತಲ್ಲವೇ ನನ್ನ ಪ್ರಸಾದಕ್ಕೊಂದು ಬೆಲೆ ಸಿಕ್ಕಿದ್ದು.
ಸ್ವಾಮಿ.
ಹೌದು ದೇವಿ, ಅಖಿಲ ಕ್ಷೇತ್ರಗಳು ತಿರುಗೋದಕ್ಕಿಂತ, ಸಕಲ ತೀರ್ಥಗಳಲ್ಲಿ ಮುಳುಗೋದಕ್ಕಿಂತ ಹಸಿದವರಿಗೆ ಒಂದು ತುತ್ತು ಅನ್ನ ಇಟ್ಟಾಗಲೇ ನನಗೆ ಪರಮಾನಂದವಾಗುತ್ತದೆ.
ಶನೇಶ್ವರ ಸ್ವಾಮಿ ಆಶೀರ್ವಾದದಿಂದ ಕೊಡ್ತಾ ಇರ್ತೀವಿ.
ತಗೋ ಹೆಸರು ಪಲ್ಯ
ಏಯ್ ಲೋಟ ಇಲ್ಲ.
ದಿನನಿತ್ಯ ಅನ್ನದಾಸೋಹ ಇರುತ್ತೆ ನಮ್ಮ
ಲೋಟ ಜಗ್ಗಿಲ್ಲ ಕುಡಿಯ.
ಏಯ್ ಅಲ್ಲಿ ಅವ್ರಿಗೆ ಬೇಕಂತ.
ಆಶ್ರಮದಲ್ಲಿ. ಅದೆಷ್ಟೇ ಸಾವಿರ ಜನ ಬಂದ್ರೂ ಅನ್ನದಾಸೋಹಕ್ಕೆ ಏನು ಕೊರತೆ ಇಲ್ಲ. ಆ ಥರ ಭಗವಂತ ನಮ್ಮನ್ನು ನೋಡ್ಕೊಂಡಿದ್ದಾನೆ. ಕರ್ನಾಟಕ ಜನತೆ ಆ ಥರ ನಮಗೆ ಸಹಾಯ ಮಾಡ್ತಿದ್ದಾರೆ.
ನೀವು ಬೇಕಾದ್ರೆ ಬಂದು ಶನಿವಾರ ದಿನ ಬಂದು ಪ್ರಸಾದ ಮಾಡಿಸಿ ಬೇಕಾದ್ರೆ ಬಡಿಸ್ಬೋದು. ಬೇಕಾದ್ರೆ ಬಂದು ಯಾರು ಬೇಕಾದ್ರೆ ಬಂದು ಪ್ರಸಾದ ಮಾಡಿ ಅವರೇ ಬಡಿಸ್ಬೋದು.
ಹಂಗಂತೀಯ? ಹೌದಾ?
ಹೌದು, ಅವ್ರ ಕೈಯಾರ ಹತ್ತು ಜನ ಹೆಲ್ಪ್ ಆದಂಗೆ ಆಗುತ್ತೆ, ಹತ್ತು ಜನ ಊಟ ಮಾಡ್ದಂಗೆ ಆಗುತ್ತೆ.
ಹತ್ತು ಜನ ಊಟ ಮಾಡ್ದಂಗೆ. ನೀವು ಎಷ್ಟು ದಿನ ಆಯ್ತು ಇಲ್ಲಿಗೆ ಬಂದು?
ಸರ್ ನಾವು ಬಂದು ಒಂದೂವರೆ ವರ್ಷ ಆಯ್ತು ಸರ್.
ಒಂದೂವರೆ ವರ್ಷ.
ಹೌದು ಸರ್, ಹೇಳ ಅದು ಹೇಳೋಕ್ಕಾಗಲ್ಲ ಬಿಡಿ ಸರ್.
ಹೆಂಗಿದ್ದೀರಾ ಒಂದೂವರೆ ವರ್ಷದಿಂದ?
ಆ ಥರ ಮನೇಲಿ ಇದ್ದಂಗೆ ಇದ್ದೀನಿ ಬಿಡಿ ಸರ್ ನಾನು.
ಮನೇಲಿದ್ದಂಗೆ.
ಯಾತ ಏನು ಪ್ರಾಬ್ಲಮ್ ಇಲ್ಲ. ಈ ಥರ ನೋಡ್ಕೊ ಸ್ವಂತ ಅಣ್ಣ ತಮ್ಮದೇ ನೋಡ್ಕೊಳ್ಳಲ್ಲ ಅಂತಂದ್ರೆ ಈ ಥರ ನನ್ನ ನೋಡಿದ್ರೆ ಹೆಂಗ ಅನ್ಸ, ಫಸ್ಟು ನೋಡಿದಾಗ ಹೆಂಗಿರ್ತೀನೋ ಇವಾಗ ಯಾವ ಥರ ಇದ್ದೀನಿ ನನಗೆ ಗೊತ್ತಿಲ್ಲ.
ಹ್ಞೂ, ಫುಲ್ ಬದಲಾವಣೆ ಆಗಿದ್ದೀರಾ.
ಹೌದು,
ಮ ಮನೆ ಮಗನ ಥರ ಇದ್ದೀರಾ.
ಮನೆ ಮಗನಿಗೆ ಅಯ್ಯೋ ಸ್ವಂತ ತಮ್ಮನ್ ಥರ ನೋಡ್ಕೋತಾರೆ ನನ್ನ.
ಬೇಗ ಬತ್ತು ಬಂತು ಗಾಡಿ.
ಅವ್ರು ಯಾರನ್ನೂ ಭೇದ ಭಾವ ನೋಡಲ್ಲ, ಎಲ್ಲಾರನ್ನೂ ಒಂದೇ ಥರ ನೋಡ್ತಾರೆ.
ಆಶ್ರಮ. ಹಾಂ.
ನೀನ್ ಬೇರೆ ನಾನು ಬೇರೆ ಅಂತೇನಿಲ್ಲ.
ಹ್ಞೂ,
ಅವ್ರು ಪ್ರತಿ ಜನ ನೂರೈವತ್ತು ಜನ ಮಕ್ಕಳಲ್ಲೂ ಕರೆಕ್ಟಾಗಿ ನೋಡ್ತಾರೆ, ಎಲ್ಲ ಒಂದೇ ಥರ ನೋಡೋದು.
ಪರ್ಸನಲ್
ಓಕೆ.
ಅವನ್ ಬೇರೆ ಇವನ್ ಬೇರೆ, ಅವನು ಹಂಗವನು ಇವ್ನು ಹಿಂಗವನ್ ಅಂತಿಲ್ಲ. ಒಂದೇ ಥರ ಒಬ್ರು ಒಂದೇ ಥರ ಯಾರು ಯಾವ ಥರ ನೋಡ್ತಾರೆ ಅದೇ ಥರ ನೋಡ್ತಾರೆ, ಮನೆ ಮಕ್ಳ ಥರ ನೋಡ್ತಾರೆ.
ಸೊ ತುಂಬ ಖುಷಿಯಾಗಿದ್ದೀರಾ ಹಾಗಂದ್ರೆ ಇಲ್ಲಿ.
ಆಯ್ ಈ ಥರ ಸಿಗ್ಬೇಕಂದ್ರೆ ನಾನು ಅದೃಷ್ಟ ಮಾಡಿರ್ಬೇಕು.
ಮತ್ತೆ ಇಲ್ಲಿಂದ ಬಿಟ್ಟು ಹೋಗ್ತೀರಾ ಏನು?
ಇಲ್ಲ ಸರ್, ತಪ್ಪು ಅವಲ್ಲ ಮತ್ತೆ ಸರ್.
ಹೋಗಲ್ಲ.
ನೆಲೆಯಕ್ಕಂತ ಒಂದು ಜಾಗ ಕೊಟ್ಟಿರ್ತಾರೆ, ಅದು ಕಲ್ತಿದ್ದ ವಿದ್ಯೆ ಕಲ್ತಿದ್ಮೇಲೆ ಅವ್ರ ಹತ್ರನೇ ಒಂದು ಇದು ಮಾಡ್ಕೊಂಡು ಇರ್ಬೇಕು ಅಷ್ಟೇ ಹೊರ್ತು ನಾವು ದುರಾಂಕಾರದಲ್ಲಿ ಆಚೆ ಹೋದ್ಮೇಲೆ ಅದು ತಿಂದಿರೋ ಅನ್ನನೂ ಮೈಯತ್ತಲ್ಲ ಅದು.
ಹ್ಞೂ ಹ್ಞೂ
ಹ್ಮ್
ಯೋ
ಇದಾ ಎಷ್ಟು ಕೊಟ್ಟೆ?
ಒಂದು ನಾಲ್ಕು ಕೊತ್ತೆ.
ಅಲ್ಲ ಕೊಟ್ಟೆ, ಇನ್ನೂ ಮುಗ್ದಿಲ್ಲ.
ಇಲ್ಲ ಬಲ ಬಲ ಹೆಂಗೆ ಬಲ ಬಲ ಹಂಗೆ
ಸ್ಕೂಲ್ಗೆ ಹೋಗಿಲ್ಲ ಇವತ್ತು? ಸ್ಕೂಲ್ಗೆ ಹೋಗಿಲ್ವಾ? ಸ್ಕೂಲ್ಗೆ ಹೋಗಿಲ್ಲ? ಸ್ಕೂಲು ರಜಾ ಕೊ ಓ ಸಮ್ಮರ್ ಹಾಲಿಡೇಸು.
ಏ ಲಕ್ಷ್ಮಿ
ಕುಂಭಕರ್ಣ, ಕುಂಭಕರ್ಣ ಸರಿ, ಕುಂಭಕರ್ಣ ಅಲ್ಲ, ಯಮರಾಜ, ಯಮರಾಜ.
ಹ್ಮ್ ಕುಂಕಣ ಹ್ಮ್
ಚೆಲ್ಬೇಡ, ಹುಷಾರ್ ತಗೊಂಡೋಗು,
ಹುಷಾರು ತಗೊಂಡೋಗಮ್ಮ. ಹಾಂ, ಮನೆಗೆ ತಗೊಂಡೋಗು.
ಬಿಡಿಸ್ಬಾರ್ದು.
ಹಾಂ, ಅಲ್ಲಿದ್ರೆ ಇನ್ಯಾರಾದ್ರೂ ಇದ್ರೆ ಕರ್ಕೊಂಬ.
ಅವ್ರ ಮನೇಲಿ ಎಂಟು ಜನ ಇದ್ದಾರಂತೆ ಅವ್ರ ಫ್ಯಾಮಿಲಿ.
ಹ್ಞೂ, ಕರ್ಕೊಂಬ ಎಂಟು ಜನಕ್ಕೂ.
ನಾನು ಅಂದ್ರೆ ಹತ್ಕೊಂಡು ಅದಕ್ಕೆ ಶನಿವಾರ ದಿನ ಬರ್ತಾರೆ ಅವರು.
ಹ್ಞೂ,
ಹೇಳ್ಬಿಟ್ಟು ನೀವು ಊಟದ ಬೇಕಾದ್ರೆ ಮಧ್ಯಾಹ್ನದಲ್ಲಿ ಬಾಮ್ಮ ಅಂತ.
ಎಲ್ಲಿರೋದಮ್ಮವ ನೀವು?
ಮನೆ ಕಟ್ತಾರ, ಮನೆ ಕೆಲಸ ಮಾಡ್ತಾರಲ್ಲ ಅಲ್ಲಿ.
ಅಲ್ಲೇನಾ? ಹೌದಾ?
ಹಾ,
ಕರ್ಕೊಂಬ, ಎಲ್ಲರಿಗೂ ಕೊಡ್ತವ್ರೆ ಅಂತೇಳಿ. ಹಾಂ,
ಅದಕ್ಕೆ ಹಾಕ್ಬೇಡ ಬಿಡು, ತಗೋಪುಟ್ಟ.
ಹುಷಾರು ಹಿಡ್ಕೋ, ಕೆಳಗಡೆ ಚೆಲ್ಬಾರ್ದು, ಹುಷಾರು.
ಯಾರು ತಿಂತವ್ರೆ?
ಅಣ್ಣ ಇಲ್ಲಿಗೆ ಬರ್ತಾರೆ.
ಹಿಂಗಿದೆ ಟೇಸ್ಟ್ ಚೆನ್ನಾಗಿದ್ಯಾ? ಎಷ್ಟು ದಿನ ಆಯ್ತು ನೀವು ಬಂದು?
ಸೂಪರ್.
ಎಷ್ಟು ದಿನ ಆಯ್ತು ಇಲ್ಲಿ? ತಿನ್ನಿ.
ನಾನು ಆಗ ಬಂದಿದ್ದು ಲೆಕ್ಕ ಇಲ್ಲ, ಇದೇ ಗೊತ್ತಿಲ್ಲ. ಆದ್ರೆ ಒಂದು ಐದಾರು ತಿಂಗಳಾಗಿರ್ಬೇಕು.
ಐದಾರು ದಿನ. ಹೆಂಗಿದ್ದೀರಾ?
ಚೆನ್ನಾಗಿದೆ, ಆರಾಮ.
ಚೆನ್ನಾಗಿದ್ದೀರಾ? ಕಾಲ್ ಸರಿ ಹೋಯ್ತಾ?
ಬೊಂಬಾಟ್ ಬೊಂಬಾಟ್. ಹಾಂ, ಪರವಾಗಿಲ್ಲ. ಇವಾಗ ಇವಾಗ ಚೆನ್ನಾಗಿದ್ದೀನಿ, ಆರಾಮಾಗಿದ್ದೀನಿ.
ಪರವಾಗಿಲ್ಲ. ಹಾಂ, ಚೆನ್ನಾಗಿ ನೋಡ್ಕೊಂತಾರೆ. ಟೈಮ್ ಟೈಮು ಹ್ಞೂ ಹಾಂ
ಟೈಮ್ ಟೈಮ್ ಊಟ, ಟೈಮ್ ಟೈಮ್ ಸ್ನಾನ, ಟೈಮ್ ಟೈಮ್ಗೆ ನಾನು ನೀರು ಕಾಯಿಸ್ತೀನಿ, ಎಲ್ಲರೂ ಕೊಡ್ತೀನಿ, ನಾನು ಸ್ನಾನ ಮಾಡ್ತೀನಿ, ಆರಾಮ ಫ್ರೀಯಾಗಿದ್ದೀನಿ.
ಹಾಂ ಹ್ಞೂ ಹ್ಞೂ ಮನೇಲಿರೋ ಥರ ಇದ್ದೀರಾ?
ಮನೆ ಆರಾಮ ಆರಾಮ.
ಆಶ್ರಮ ಅನ್ಸುತ್ತೋ ಇದು? ಆಶ್ರಮ ಅನ್ಸಲ್ಲ, ಮನೆ.
ಏನು ಮನೆ ಮನೆ ಇದು. ಆಶ್ರಮದಾಗ ಯಾರ ಬಂದು ಸೇರ್ಕೋತಾರ, ಇದು ಮನೆ ಇದು.
ಹಾಂ, ಮನೆ ಥರ ನೋಡ್ಕೊಂತಾರೆ ಚೆನ್ನಾಗಿ. ಮೆಡಿಸನ್ಸ್ ಗಿಡಿಸನ್ಸ್ ಎಲ್ಲ ಟೈಮ್ ಟೈಮ್ ಸಿಗುತ್ತಾ?
ಮೆಡಿಸಿನ್ ಕೊಡ್ತಾರೆ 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 ಟೈಮ್ ಟೈಮ್ ಸಿಗುತ್ತೆ.
ಟೈಮ್ ಟೈಮ್ ಸಿಗುತ್ತೆ ಮೆಡಿಸನ್ಸು.
ಇಲ್ಲ ಒಂದೊಂದು ದಿವಸ ಕನ್ಫ್ಯೂಸ್ ಆಗ್ಬೋದು ಅಷ್ಟೇ, ಇದ್ದಂತೆ ಎಲ್ಲ ಟೈಮ್ ಟೈಮ್ ಕೊಡ್ತಾರೆ.
ಹಾಂ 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 ಓಕೆ ಓಕೆ.
ಹ್ಞೂ ಓಕೆ ಓಕೆ.
ಎಲ್ಲ ಅಣ್ಣ ತಮ್ಮದಿರೋ ಥರ ಇದ್ದಾರೆ ಜೊತೆಗೆ,
ಎಲ್ಲ ಎಲ್ಲರೂ ನಮ್ಮ ಎಲ್ಲ ಒಂಥರ ಒಗ್ಗಟ್ಟು ಥರ, ಒಗ್ಗಟ್ಟು ಒಗ್ಗಟ್ಟಾಗಿರ್ಬೇಕು.
ಒಗ್ಗಟ್ಟು, ಒಂದೇ ತಾಯಿ ಮಕ್ಕಳು.
ಎಂತ ಎಲ್ಲ ಒಗ್ಗಟ್ಟಾಗಿರ್ಬೇಕಲ್ವಾ?
ಹ್ಞೂ
ನಾವು ಬೇರೆ ನೀವು ಬೇರೆ ಅಂದ್ಬಿಟ್ರೆ ಅದು ಹಂಗೆ ಇದಾವ ಕಿತಾಪತಿ ಆಗುತ್ತೆ.
ಹಾಂ,
ಹ್ಞೂ.
ಏ ಇರೋಣ, ತಿಂತಾರೆ, ಹೆಸರು ಕೊಡ್ತೀನಿ ಇರೋಣ. ಬೇಡ ಇರೋಣ, ಒಂದ್ ನಿಮಿಷ ಆಫ್ ಮಾಡೋಣ. ಏ ಒಂದ್ ನಿಮಿಷ ಆಫ್ ಮಾಡೋಣ.
ಇಲ್ಲಿ ಹಿಂದಗಡೆ ಕೊಡು, ಹಿಂದಗಡೆ ಕೊಡು, ಎಲ್ಲರಿಗೂ ಕೊಡು. ಯಾವುದೇ ವೆಹಿಕಲ್ ಬಂದ್ರಿ, ಯಾವುದೇ ಎಷ್ಟೇ ಜನ ಬಂದ್ರು ಜನಸ್ನೇಹಿ ಆಶ್ರಮದಿಂದ ಪ್ರಸಾದ ದಾಸೋಹ ಪ್ರತಿ ಶನಿವಾರ ಇರುತ್ತೆ. ಅಣ್ಣನ್ ಕೊಡು. ಇನ್ನ ಎಷ್ಟಿದ್ಯೋ?
ಇನ್ನೂ ಐತೆ, ಇನ್ನೂ ಐತೆ.
ಇದೆಯಾ?
ಎಷ್ಟನ ಬರ್ಲಿ ಅಣ್ಣ, ಸಾವಿರ ಜನ ಬೇಕಾದ್ರೆ ಬರ್ಲಿ, ಏನ್ ತೊಂದ್ರೆ ಇಲ್ಲ ಊಟಕ್ಕೆ. ಊಟ ಊಟ ಯಾರಿಗಿಲ್ಲ ನಮ್ಗೆ. ತಗೋ.
ಏ ಏಯ್, ಅದನ್ನ ಹಂಗೆ ಎತ್ತು ಪೂರ್ತಿ.
ಹಾ ಹಾ,
ಅಯ್ಯೋ
ಆನೆ ಮರಿಗೆ ನುಲಿ
ಬಾಯಿಗೆಲ್ಲ ಕೈಗೆಲ್ಲ ಸಿಕ್ತ.
ಲೇ, ಎತ್ತಂದ್ರೆ ಎತ್ತು ಬಿಡೋದನ್ನ ಲೇ. ಅದೇನ್ ಅನ್ಕೊಂಡಿದ್ಯೋ? ನೀರಿನ ಬಾಟ್ಲ ಅದು.
ತಣ್ಣಗಾಯ್ತು.
ಅರೆ ಮನುಷ್ಯನೇ ನೀನು?
ಹೇಳಿ ಸರ್, ಬನ್ನಿ, ನೀವು ತಿನ್ ಬನ್ನಿ.
ಒಬ್ನೇ ತಿಂತಿದ್ಯಲ್ಲ. ನಾನು ಅವ ತಿಂತಾನೆ ಬರ್ತಾನೆ ಬರ್ತಾನೆ ಅನ್ಕೊಂಡಿ.
ರೇ ಅವೆಲ್ಲ ಮನ್ಸ್ ಚೆನ್ನಾಗಿದ್ರೆ ಸಾಕಣ್ರಿ, ಮನ್ಸ್ ಚೆನ್ನಾಗಿದ್ರೆ ಸಾಕು.
ಆ ಮನ್ ಮನ್ ಅಪ್ಪ,
ಅವೆಲ್ಲ ಕೈಯೆಲ್ಲ ಯಾಕೆ ತೊಳಿಬೇಕು?
ಏನ್ ಡೈಲಾಗ್ ಹೊಡ್ದಪ್ಪ.
ಅದು ನಮ್ಗೆ ಚೆನ್ನಾಗಿದೆ, ನೀವು ತಿನ್ನಿ ಅಪ್ಪ.
ಹಾ
ಹೇ ಗಜ,
ಏನು ನಾನೇನಿಲ್ವಾ ಕಾರ್ಗೆ ಹೋಯ್ತಂತ?
ಕಾರ್ಗೂ ಆಯ್ತಾ? ಎಲ್ಲಿಗೋಯ್ತು ಕಾರ್ಗೆ?
ಮ್ಯಾಕೆ ನಮ್ದು ಮ್ಯಾಕೆ ಎಲ್ಲ ಕಾಣ್ತಿಲ್ಲ.
ಮೇಕೆ ಎಲ್ಲೈತು?
ಹಾ, ದಯವಿಟ್ಟು ಯಾರ ಕಡೆ ಮ್ಯಾಕೆ ಸಿಕ್ಬಿಟ್ರೆ ತಂದು ತಿಕ್ಬಿಡ್ರಿ.
ಎಲ್ಲಿ ಹೇಳು ಎಲ್ಲಾರ್ಗು, ನಾನು ಮೇಕೆ ಕಳ್ದೋಗಿದೆ ಅನ್ನು.
ನಮ್ಮ ಮ್ಯಾಕೆ ಇಲ್ಲಪ್ಪ, ನನ್ನ ಮ್ಯಾಕೆ ನನ್ನ ಕಡೆ ಇದೆ.
ನಿನ್ ಯಾರ್ ಮೇಕೆ?
ಲೇ ನಿಂದಲ್ಲ ಕಣೋ ಆ ಮೇಕೆಗಳು.
ಆರ್ ಮೇಕೆ ಕಳ್ದೋಗಿದೆ.
ಒಳಗಡೆ ಕೂತ್ಕೊಂತೀನಿ ನೆರಳಿಗೆ.
ಆಗೋಯ್ತು ಆಗೋಯ್ತು.
ಏ ಬಾರೋ, ಸಿಕ್ಕ ನಾವು ಹುಡ್ಕಾಡೋಣ ಬಾರೋ ನಾವು.
ಎಲ್ಲ ಖಾಲಿ ಆಯ್ತಾ?
ಆಯ್ತು.
ಎಷ್ಟು ಗಂಟೆಗೆ ಆಯ್ತು ಮುಗೀತು?
ಒಂದ್ ಗಂಟೆ ಆಯ್ತು. ಇವತ್ತು ಬೇಗ ಮುಗೀತು.
ಕರೆಕ್ಟಾಗಿ ಒಂದು ಬೇಗ ಮುಗ್ದೋಯ್ತು.
ಊಟ ಇದ್ರೂ ಏನ್ ತೊಂದ್ರೆ ಇಲ್ಲ. ಮೂರ್ ಗಂಟೆ ಇನ್ನೂ ಬಂದ್ರು ಒಳಗಡೆ ಇದೆ.
ಹೊರಗಡೆ ಇದೆ, ಆರಾಮಾಗಿ ತಿನ್ಬೋದು ಹಂಗಂದ್ರೆ.
ಹೌದು, ಆರಾಮಾಗಿ ತಿನ್ನೋದು.
ಇವತ್ತು ಆರ್ ಸಿ ಬಿ ಮತ್ತೆ ಚೆನ್ನೈ ಯಾರು ಗೆಲ್ತಾರೆ?
R C B.
R C B
R C B. ಎಷ್ಟು ಅಭಿಮಾನ ಇದೆ ಆರ್ ಸಿ ಬಿ ಮೇಲೆ?
ಸಾವಿರ ಸತಿ ಸೋತ್ರು ಆರ್ ಸಿ ಬಿನೇ ನಮ್ದು.
ಅದೇ
ಹಂಗೆ ಬಿಡಲ್ಲ.
ಆ ಆ ಯಾವ ಓದ್ತಿದ್ರು ಆರ್ ಸಿ ಬಿ ನಮ್ದೇ.
ಹೌದಾ?
ಕಪ್ ಯಾವತ್ತಿದ್ರು ನಮ್ದೇ ಅದು.
ಕಪ್ಪು ಸೋಲ್ಲಿ ಗೆಲ್ದೆ ಆರ್ ಸಿ ಬಿನೇ.
ಹಾ, ಆರ್ ಸಿ ಬಿನ್ನೆ, ಆರ್ ಸಿ ಬಿಟ್ಕೊಡಲ್ಲ.
ಮತ್ತೆ ಯಾವ್ದೇ ಕಾರಣಕ್ಕೂ ಬಿಟ್ಕೊಂಡು ನಾವು ಫೈನಲ್ ಗನ ಬರ್ತೀವಿ, ಲಾಸ್ಟ್ ಅಲ್ಲಿ ಬಿಟ್ಕೊಡ್ತೀವಿ ಕೇಳು, ಅವ್ರು ನಮ್ಮ ಹತ್ರ ಕಪ್ ಕೇಳ್ತಾರೆ.
ಅಷ್ಟೇ.
ನಾವು ಕಪ್ ಹೊಡಿಬೇಕಾದ್ರೆ ಯಾವ ಹೊತ್ತವ್ರು ಬಿಡುವ ನಾವು ನೋಡಿ ಯಾವ ಎಷ್ಟಲ್ಲಿ ಇರೋದು ನಾವು ಫಸ್ಟ್ ಸ್ಥಾನದಲ್ಲಿ ಇದ್ದೀವಿ ಯಾಕೆ ಹೇಳು.
ಹ್ಮ್ ಹ್ಮ್ ಮತ್
ಲಾಸ್ಟ್ ಅಲ್ಲಿ ಅವ್ರು ಇದ್ ಮಾಡ್ತಾರೆ ಕಪ್ ಕೊಡ್ರಿ ಅಂತ, ನಾವು
ಯಾರು? ಹ್ಮ್ ಹ್ಮ್
ಬೇಲಾಡ್ತಾರೆ,
ಬಿಟ್ಕೊಬಿಡ್ತೀವಿ.
ಹ್ಮ್
ನಮ್ದು ಸ್ವಾಭಿಮಾನದ ಮನ್ಸ
ಬಿಟ್ಕೊಡ್ತೀವಿ.
ದಾನ ದಾನ ಧರ್ಮ
ದಾನ. ಆರ್ ಸಿ ಬಿ ಅಂದ್ರೆ ಆತರ ಮನ್ಸು,
ಬಿಟ್ಕೊಡ್ಬೇಕು.
ಆರ್ ಸಿ ಬಿ ಕಪ್ಪು
ಬಿಟ್ಕೊಬಿಡ್ತೀವಿ.
ಹಾ,
ಆರ್ ಸಿ ಬಿ ಕಪ್ಪು ಇನ್ನೆಲ್ಲರಿಗೂ ಚಿಪ್ಪು.
ತಿಂತಿರುವ ಅಲ್ಲಿ.
ಆರ್ ಸಿ ಬಿ ಕಪ್ಪು ಇನ್ನೆಲ್ಲರಿಗೂ ಚಿಪ್ಪು.
ಸ್ವಲ್ಪ ಪ್ರಸಾದ ತಿನ್ನೋಣ ಬಿಡಿ, ಎಲ್ಲಿ ಕೂತ್ಕೊಂಡ್ರೇನಂತೆ, ದೇವ್ರು ಕೊಟ್ಟಿರೋ ಪ್ರಸಾದ.
ಓಕೆ ಸ್ನೇಹಿತರೆ, ತುಂಬ thanks. Janasnehi ಆಶ್ರಮಕ್ಕೆ ಯಾರಾದರೂ ಬರಬೇಕು ಅಂದರೆ ನೆಲಮಂಗಲ ಸೊಂಡೆಕೊಪ್ಪ
ಅವ್ರ ಕೈಲಾಗದಷ್ಟು ಹೆಲ್ಪ್ ಮಾಡಿ ಅಂತ ಹೇಳ್ಬೇಕು.
ಇಲ್ಲಿದೆ ನೋಡಿ ಅಡ್ರೆಸ್. ಈ ಅಡ್ರೆಸ್ಸಿಗೆ ಬಂದರೆ ನೀವು ಜನಸ್ನೇಹಿ ಆಶ್ರಮಕ್ಕೆ ಸೀದಾ ಬರ್ಬೋದು. ಎಲ್ಲರಿಗೂ ಒಳ್ಳೇದಾಗಲಿ. ಎಲ್ಲರಿಗೂ ಶ್ರೀ ಶನೇಶ್ವರ ಸ್ವಾಮಿ ಒಳ್ಳೇದು ಮಾಡಲಿ. Thank you.